2025 ipl 18ನೇ ಆವೃತ್ತಿ ಮೊದಲ ಪಂದ್ಯದಲ್ಲಿ ತಪ್ಪು ಮಾಡಿಬಿಟ್ರ rcb ಕ್ಯಾಪ್ಟನ್? ಹೌದು, ಮೊದಲ ಪಂದ್ಯದ ಪವರ್ ಪ್ಲೇನಲ್ಲಿ ಭಾರೀ ಎಡವಟ್ಟು. rcb ನಾಯಕ ರಜತ್ ಪಾಟಿದಾರ್ ಟಾಸ್ ಗೆದ್ದು ಬೌಲಿಂಗ್ ಏನೋ ಆಯ್ಕೆ ಮಾಡಿಕೊಂಡರು. ಆದರೆ ಪವರ್ ಪ್ಲೇ ಬೌಲಿಂಗ್ ಚೇಂಜಿಂಗ್ನಲ್ಲಿ ಎಡವಟ್ಟು ಮಾಡಿಕೊಂಡು ಕೈ ಸುಟ್ಟಿಕೊಂಡ್ರ? ipl 2025ರ ಮೊದಲ ಪಂದ್ಯದಲ್ಲಿ ಹಾಲಿ ಚಾಂಪಿಯನ್ ಕೆಕೆಆರ್ ಹಾಗೂ rcb ಮುಖಾಮುಖಿ ಆಯಿತು. ಈ ಪಂದ್ಯದಲ್ಲಿ ಟಾಸ್ ಗೆದ್ದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ನಾಯಕ ರಜತ್ ಪಾಟಿದಾರ್ ಬೌಲಿಂಗ್ ಆಯ್ಕೆ ಮಾಡಿಕೊಂಡರು. ಅದರಲ್ಲಿ rcb ಮೊದಲ ಓವರ್ನಲ್ಲೇ ವಿಕೆಟ್ ಪಡೆಯುವ ಮೂಲಕ ಯಶಸ್ವಿ ಕೂಡ ಆಯಿತು. ಇನ್ನಿಂಗ್ಸ್ ಆರಂಭಿಸಿದ ಕೆಕೆಆರ್ ಮೊದಲ ಓವರ್ನಲ್ಲೇ ಕೇವಲ 4 ರನ್ಗಳಿಗೆ ಕ್ವಿಂಟನ್ ಡಿಕಾಕ್ ಸಿಕ್ಕ ಒಂದು ಅವಕಾಶವನ್ನು ಬಳಸಿಕೊಳ್ಳದೆ ಹೇಜಲ್ವುಡ್ ಬೌಲಿಂಗ್ಗೆ ಕ್ಯಾಚ್ ಔಟ್ ಆದರು. ನಂತರ ಓವರ್ನಲ್ಲಿ ಬೌಲಿಂಗ್ಗೆ ಬಂದ ಯಶ್ ದಯಾಳ್ ಅದ್ಭುತ ಬೌಲಿಂಗ್ ಎಸೆದರು. ದಯಾಳ್ ಕೇವಲ 1 ರನ್ನನ್ನು ಮಾತ್ರ ಬಿಟ್ಟುಕೊಟ್ಟರು. ಮೂರನೇ ಓವರ್ನಲ್ಲಿ ಮತ್ತೆ ಹೇಜಲ್ವುಡ್ ಕೇವಲ 4 ರನ್ ಮಾತ್ರ ಬಿಟ್ಟುಕೊಟ್ಟರು. ಎಲ್ಲ ಆರು ಎಸೆತಗಳನ್ನು ನರೈನ್ ಆಡಿ ಒಂದು ಬೌಂಡರಿ ಮಾತ್ರ ಪಡೆದರು. ಈ ಹಂತದಲ್ಲಿ rcb ಮೂರನೇ ಓವರಲ್ಲಿ ಕೇವಲ 9 ರನ್ ಮಾತ್ರ ಬಿಟ್ಟುಕೊಟ್ಟಿತು. ಆದರೆ rcb ನಾಯಕ ರಜತ್ ಪಾಟಿದಾರ್ ಇಲ್ಲೇ ಎಡವಟ್ಟು ಮಾಡಿಕೊಂಡಿದ್ದು. ಎರಡನೇ ಓವರ್ನಲ್ಲಿ ಉತ್ತಮ ಬೌಲಿಂಗ್ ಮಾಡಿ ಕೇವಲ 1 ರನ್ ಬಿಟ್ಟುಕೊಟ್ಟಿದ್ದ ಯಶ್ ದಯಾಳ್ರನ್ನ ಕಣಕ್ಕಿಳಿಸುವ ಬದಲು ರಸಿಕ್ ದಾರ್ ಸಲಾಂಗೆ ಚೆಂಡನ್ನು ನೀಡಿದರು. ಆದರೆ ರಸಿಕ್ ಎರಡು ಸಿಕ್ಸ್ ಹಾಗೂ ಒಂದು ಬೌಂಡರಿ ಸಹಿತ 16 ರನ್ನನ್ನು ಬಿಟ್ಟುಕೊಟ್ಟರು. ಐದನೇ ಓವರ್ನಲ್ಲಿಯೂ ಮತ್ತೆ ದಯಾಳ್ಗೆ ಬೌಲಿಂಗ್ ನೀಡುವ ಬದಲು ನಾಲ್ಕನೇ ಬೌಲರ್ಗೆ ಚೆಂಡನ್ನು ನೀಡಿದರು. ಕೃಣಾಲ್ ಎಸೆದ ಈ ಓವರ್ನಲ್ಲಿ ನರೈನ್ ಹಾಗೂ ರಹಾನೆ 15 ರನ್ ಕಲೆಹಾಕಿ ಪಂದ್ಯಕ್ಕೆ ಕಮ್ ಬ್ಯಾಕ್ ಮಾಡಿದರು. ಮೊದಲ ಮೂರು ಓವರ್ನಲ್ಲಿ ಪರದಾಡಿದ ಇವರಿಬ್ಬರು ರಿದಮ್ ಕಂಡುಕೊಂಡರು. ಕೊನೆಗೆ ಬೇರೆ ದಾರಿ ಇಲ್ಲದೆ ಪಾಟಿದಾರ್ ಆರನೇ ಓವರ್ನಲ್ಲಿ ಯಶ್ ದಯಾಳ್ಗೆ ಮತ್ತೆ ಚೆಂಡನ್ನು ನೀಡಿದರು. ಆದರೆ ಈಗಾಗಲೇ ರಿದಮ್ಗೆ ಬಂದಿದ್ದ ಕೆಕೆಆರ್ ಬ್ಯಾಟ್ಸ್ಮನ್ಗಳು ದಯಾಳ್ ಬೌಲಿಂಗ್ನಲ್ಲಿ 20 ರನ್ ಅನ್ನು ಸುರಿಗೈದರು. ನಾಲ್ಕನೇ ಓವರ್ನಲ್ಲಿ ದಯಾಳ್ಗೆ ಚೆಂಡನ್ನು ನೀಡಿದರೆ ರಹಾನೆ ಹಾಗೂ ನರೈನ್ ರನ್ನು ಗಳಿಸಲು ಪರದಾಡುತ್ತಿದ್ದರಿಂದ ಕಂಟ್ರೋಲ್ ಮಾಡುವ ಅವಕಾಶವಿತ್ತು. ಆದರೆ ಅನಾನುಭವಿ ರಸಿಕ್ ಬೌಲಿಂಗ್ನಲ್ಲಿ ರಿದಮ್ ಕಂಡುಕೊಂಡ ಇಬ್ಬರು ಅನುಭವಿಗಳು ನಂತರ ಸತತ ಮೂರು ಓವರ್ಗಳಲ್ಲಿ ಕ್ರಮವಾಗಿ 16, 15 ಹಾಗೂ 20 ರನ್ ಗಳಿಸಿ ತಂಡಕ್ಕೆ ಬೃಹತ್ ಮೊತ್ತದ ಭರವಸೆ ನೀಡಿದರು. ವಿಕೆಟ್ ಕಾಯ್ದುಕೊಳ್ಳುವ ಜೊತೆಗೆ ಉತ್ತಮ ಲಯಕ್ಕೆ ಮರಳಿದ ಈ ಜೋಡಿ ಎರಡನೇ ವಿಕೆಟ್ಗೆ 55 ಎಸೆತಗಳಲ್ಲಿ 103 ರನ್ ಅನ್ನು ಕಲೆ ಹಾಕಿದರು. ನರೈನ್ 26 ಎಸೆತಗಳಲ್ಲಿ ಐದು ಬೌಂಡರಿ, ಮೂರು ಸಿಕ್ಸ್ಗಳ ಸಹಿತ 44 ರನ್ ಕಲೆ ಹಾಕಿದರೆ, ನಾಯಕ ರಹಾನೆ 31 ಎಸೆತಗಳಲ್ಲಿ ಆರು ಬೌಂಡರಿ, ನಾಲ್ಕು ಸಿಕ್ಸ್ಗಳೊಂದಿಗೆ 56 ರನ್ ಅನ್ನು ಗಳಿಸಿದರು. ಆದರೆ ಅತ್ಯುತ್ತಮವಾಗಿ ಕಂಬ್ಯಾಕ್ ಮಾಡಿದ ನಮ್ಮ rcb ಬೌಲರ್ಗಳು 20 ಓವರ್ನಲ್ಲಿ 8 ವಿಕೆಟ್ ಸಹಿತ 174ಕ್ಕೆ ಕೆಕೆಆರ್ನ ಕಟ್ಟು ಹಾಕಿದರು. ನಮ್ಮ rcbiಯ Virat Kohli, Phil Salt, Rajat Patidar ರವರ ಅಬ್ಬರದ ಬ್ಯಾಟಿಂಗ್ನಿಂದ ತಂಡಕ್ಕೆ ಗೆಲುವು ಕೂಡ ದೊರಕಿತು. ಪವರ್ ಪ್ಲೇನಲ್ಲಿ ಆದ ಈ ಸಣ್ಣ ತಪ್ಪನ್ನ ಸರಿಪಡಿಸಿಕೊಂಡು ಮುಂದೆ ಸಾಗಿದರೆ rcb ಈ ಸಲ ಕಪ್ ಗೆಲ್ಲೋದ್ರಲ್ಲಿ ಡೌಟೇ ಇಲ್ಲ.
ಏನಂತೀರಾ? ನಿಮ್ಮ ಅನಿಸಿಕೆನ ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.